ಸಿಂಹ ಗುರು ಮಾರುತ ಭೀಮ ಸಿಂಧು ಪರಪಾರುತ ಈಶ ಕೃಷ್ಣ ತಟ ವಾಸ ವದುಂಬರ ಈಶ ಜಗದೀಶ ಮಹಿಮಾಸ್ಪದ ವರ ಕಾಷಾಯ ವರ್ಣಾಂಬರ ಗುರು ತ್ರೈಮೂರ್ತಿ ಸುರಸುಂದರ ನೀವಾಣಿ ವರಾಣಿ ದಾಮೋದರ ಗುರು ದತ್ತಾತ್ರೇಯ ಪಾವನ ಹೇ ಶ್ರೀಪಾದ ಶ್ರೀ ಗುರುವರ ನೀ ಕಾಯೈ ದಯಾ ಸಾಗರ ನೀ ಜಗದೀಶ್ವರ ನೀ ಹೃದಯೇಶ್ವರ ನೀ ಪರಿಪಾಹಿ ಭಕ್ತೋದ್ಧಾರ ನೀ ಪರಿಪಾಹಿ ಭಕ್ತೋದ್ಧಾರ ನೀ ಪರಿಪಾಹಿ ಭಕ್ತೋದ್ಧಾರ.
ಸಾರ್ಥಕ ಆಗುತ್ತೆ. ಈಗಾಗಲೇ ರಾಮಕೃಷ್ಣ ಆಶ್ರಮ ಧಾರವಾಡದವರು ಸ್ವಾಮೀಜಿಯವರು ಹೇಳಿದ್ರು, ನಿಮಗೆ ಹೇಳಿದ್ದಾರೆ, ಆ ಸ್ವಾಮಿ ವಿವೇಕಾನಂದರ ಫೋಟೋ ನೋಡಿದರೆ ಪೂರ್ತಿ ಮನಸ್ಸು ಬದಲಾವಣೆ ಆಗುತ್ತೆ ಅಂತ. ಪ್ರತಿದಿನ ಬೆಳಗ್ಗೆ ಎದ್ದು ಸ್ವಾಮೀಜಿಯವರ ಒಂದು ವಿವೇಕಾನಂದರ ಫೋಟೋ ನೋಡಿದರೆ ನಿಮ್ಮ ಜೀವನ ಸಾರ್ಥಕ ಆಗುತ್ತೆ ಅಂತ ಹೇಳಿದರು. ಅದಕ್ಕೆ ತಾವುಗಳು ಅವರ ಫೋಟೋವನ್ನು ದಿನಾನು ನೋಡಿ ಅವರ ಜೀವನವನ್ನು, ಜೀವನ ಚರಿತ್ರೆಯನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥ ಒಂದು ವಿಚಾರ ಬರಬೇಕು, ಹೌದಾ? ಯಾಕೆಂದರೆ ಇಲ್ಲಿ ಇವತ್ತು ಮಾತ್ರ ಇದು ಜೀವನ ಚರಿತ್ರೆ ಆಗಬಾರ್ದು. ಪ್ರತಿನಿತ್ಯ ನಿಮ್ಮ ಜೀವನದಲ್ಲಿ ಅವರ ಅಂಶಗಳನ್ನು ಒಳಗೊಂಡು ಒಳಗೊಂಡದ್ದಾದರೆ ನಿಮ್ಮ ಜೀವನ ಸಾರ್ಥಕ ಆಗುತ್ತೆ. ಹಾಗಾಗಿ ಇವತ್ತು ಎಲ್ಲ ನಮ್ಮ ದೇಶದಾದ್ಯಂತ ಅಲ್ಲದೆ ವಿದೇಶದಲ್ಲಿ ಸಹಿತ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಭಾವಪೂರ್ವಕವಾದಂಥ ಈ ಒಂದು ದಿವಸ. ಹಾಗಾಗಿ ಎಲ್ಲರಿಗೂ ಈ ಒಂದು ಸಂದೇಶವನ್ನು ಹೇಳ್ತಾ ನನಗಿಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್.
ಕ್ಷಣದಲ್ಲಿಯೂ ಕೂಡ ಆಸೆ ಬರ್ತದ. ಏನಕ್ಕೆಂದ್ರೆ ಅವರ ಹುಟ್ಟಿದಂತಹ ದಿನ, ಸತ್ತಂತಹ ದಿನ, ಈ ಮಧ್ಯೆ ಮೂವತ್ತೊಂಬತ್ತು ವರ್ಷ ಆಯ್ತಲ್ಲ, ಆ ರೀತಿ ಅವರು ಬದುಕಿದರು. ಅವರು ತಮ್ಮ ಗುರುವನ್ನ ಹೇಗೆ ಭೇಟಿಯಾದರು ಅಂತಂದ್ರೆ, ಕೋಲ್ಕತ್ತಾದಲ್ಲಿ ಕಾಲೇಜಲ್ಲಿ ಓದ್ತಾ ಇರುವಂತಹ ಸಂದರ್ಭದಲ್ಲಿ ವಿಲಿಯಂ ಹೇಸ್ಟಿ ಅನ್ನುವಂತಹ ಪ್ರೊಫೆಸರ್ ವಿಲಿಯಂ ವರ್ಡ್ಸ್ವರ್ತ್ ಬರೆದಂತಹ ಒಂದು ಪೋಯಂ ಯಾವುದು ಅಂದ್ರೆ the excursion ಅನ್ನುವಂತಹ ಒಂದು ಪೋಯಂ ಅನ್ನ ಅವರು ಹೇಳ್ತಾ ಇದ್ರು. ಆ ಪೋಯಂದಲ್ಲಿ ಏನಪ್ಪಾ ಅಂದ್ರೆ ಗೋರಿ ಬಗ್ಗೆ, ಗ್ರೇವ್ ಯಾರ್ಡ್ ಬಗ್ಗೆ ಹೇಳಬೇಕಾಗಿತ್ತು.
ಸೊ ಆ ಪೋಯಂ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಸೊ ಅವರಿಗೆ ಅನಿಸ್ತು, ನನಗೆ ಜಾಸ್ತಿ ದೇವರ ಬಗ್ಗೆ, ಈ ಗೋರಿಯ ಬಗ್ಗೆ ಹೇಳಲಿಕ್ಕೆ ನನಗೆ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಏನಪ್ಪಾ ಅಂತಂದ್ರೆ, ದಯವಿಟ್ಟು ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಇಲ್ಲಿ ಪರಮಹಂಸರಿದ್ದಾರ, ಅವ್ರ ಕಡೆ ಹೋಗ್ರಿ ಅಂತ ಹೇಳಿದ್ರು. ಅವಾಗ ನಮ್ಮ ಸ್ವಾಮಿ ವಿವೇಕಾನಂದರ ಮನಸ್ಸು ಅವರಲ್ಲಿ ನಾನು ಹೋಗಬೇಕು, ದೇವರ ಬಗ್ಗೆ ಕೇಳಬೇಕು ಅನ್ನುವಂತಹ ಇಚ್ಛಾಶಕ್ತಿ ಬಂದ್ಬಿಡ್ತು. ಹಾಗಾಗಿ ತನ್ನ ಇಬ್ಬರು ಗೆಳೆಯರ ಜೊತೆಗೆ ಸ್ವಾಮಿ ವಿವೇಕಾನಂದರು ಹೋದ್ರು. ಅಲ್ಲಿ ಕೇಳಿದ್ರು ಅವರನ್ನ, ಗುರುಗಳೇ, ನೀವು ದೇವರನ್ನ ನೋಡಿದ್ರಾ ಅಂತ ಕೇಳಿದ್ರು. ಅವಾಗ ಅವರು ಹೇಳಿದ್ರು, ಇಂದಿನ ಕಾಲದಲ್ಲಿ ಹೆಣ್ಣು, ಹೊಣ್ಣು, ಮಣ್ಣು ಇವುಗಳಿಗಾಗಿ ಜನ ಚಿಂತೆ ಮಾಡ್ತಾ ಇರ್ತಾರೆ. ಆದ್ರೆ ನೀನು ದೇವರ ಬಗ್ಗೆ ಕೇಳ್ತಾ ಇದೀಯಾ, ದೇವರ ಬಗ್ಗೆ ಚಿಂತೆ ಮಾಡ್ತಾ ಇದೀಯಾ? ದೇವರ ಬಗ್ಗೆ ಯಾರು ಚಿಂತೆ ಮಾಡ್ತಾರೋ ಅವ್ರು ನಿಜವಾಗ್ಲೂ ಕೂಡ ದೇವರು ಭೇಟಿ ಆಗ್ತಾರ, ನಿಜವಾಗ್ಲೂ ಕೂಡ ದೇವರು ಕಾಣಿಸ್ತಾನ ಅಂತ ಹೇಳಿದ್ರು. ಇಲ್ಲಿ ಅವರಿಗೆ ಏನು ಅಂತಂದ್ರೆ ಅವರ ಜೀವನ ಚೆನ್ನಾಗಿ ನಡೀತಾ ಇತ್ತು. ಮುಂದೆ ಏನಾಯ್ತು ಅಂತಂದ್ರೆ ಅವರ ತಂದೆ ತೀರ್ಕೊಂಡ್ರು, ಮುಂದೆ ಗುರು ಕೂಡ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.